Panduranga dairy farm ಅಂತ ಸರ್, ಹರಿಯಾಣದಿಂದ ಮುರ್ರಾ ತಳಿಯಿಂದ ಬ್ರೀಡಿಂಗ್ ಮಾಡ್ತಾ ಇದ್ದೀನಿ ಸರ್. ಈಗ ನನ್ನ ಹತ್ರ ಇರೋದು ಇಪ್ಪತ್ತು ಇಪ್ಪತ್ತೊಂದು ಲೀಟರ್ದು ತಕ್ಕನ ಅದಾವೆ ಸರ್. ಮುರ್ರಾದ ಒಂದು ನಲ್ವತ್ತಿದೆ ಸರ್, ಚೆಪ್ ಒಂದು ಹದಿನೈದು ಇದೆ, ತಾರ್ಪಾರ್ಕ್ ಒಂದಿದೆ, ಜವಾರಿ ಒಂದಿದೆ ಸರ್, ಒಂದು ಬೋರಿ ಅಂತ ಒಂದಿದೆ, ಮೇಂಡ ಒಂದಿದೆ ಸರ್. ಯಾರೇ ಡೈರಿ ಫಾರ್ಮ್ ಮಾಡ್ರು ಸಮಸ್ಯೆ ಇಲ್ಲ, ಲಾಭ ಇದೆ ಅಂತ ನಾ ಏನು ಹೇಳಲ್ಲ ಸರ್. ಎಲ್ಲಾನು ಇದೆ ಸರ್, ಲಾಭನೂ ಇದೆ, ನಷ್ಟನೂ ಇದೆ, ಎಲ್ಲಾನು ಇದೆ ಸರ್. ಇಲ್ಲಿ ಜನ ಹೆಂಗೆ ಸರ, ಮೂರು ಲಕ್ಷ ನಾಲ್ಕು ಲಕ್ಷ ಅಂದರೆ ಏ ಅಂತಾರೆ. ಅಷ್ಟು ಬ ಅಷ್ಟು ನಾವು ಯಾ ಒಂದೊಂದು ಲಕ್ಷ ಕೊಟ್ರೆ ನಾಲ್ಕು ಎಮ್ಮೆ ಬರ್ತಾವಂತ ತಳೆ ಮೈಂಡ್ ಸೆಟ್ ಇರುತ್ತೆ ಸರ್. ಪ್ರತಿದಿನ ಎರಡು ಗಂಟೆ ಸ್ವಿಮ್ಮಿಂಗ್ ಮಾಡ್ತೇವೆ ಸರ್. ಒಂದು ಫ್ರೀಡಮ್ ಸರ, ಒಂದು ಹೆಲ್ದಿ ಸರ್, ಒಂದು ಮಿಲ್ಕಿಂಗ್ ಜಾಸ್ತಿ ಆಗುತ್ತೆ ಸರ್, ಬಾಡಿ ಮೇಂಟೈನ್ ಕರೆಕ್ಟ್ ಹೋಗ್ತೀವಿ ಸರ್. ಈ ಥರ ಮಾಡಬೇಕನ್ನೋರು ಇಂಟ್ರೆಸ್ಟ್ ಇದ್ರೆ ಸರ್, ಹೆಚ್ಚಾನ ಹೆಚ್ಚಿನ ಯುವಕರಿಗೆ ಭಾಳ ಸಪೋರ್ಟ್ ಮಾಡ್ತೀನಿ ಸರ್. ಅಲ್ಲಿ ಹರಿಯಾಣದಲ್ಲಿ ಡೆವಲಪ್ಮೆಂಟ್ ಇರುವಂಥ hainugarike ನಮ್ಮ ಕರ್ನಾಟಕದಲ್ಲಿ ಯಾಕಿಲ್ಲ? ಅವರು ಎಂಟನೇ ಹತ್ತನೇ ಜನ್ರೇಷನ್ ತೆಗೆದಾರೆ ಸರ್. ಲಾಂಗ್ ಟೈಮ್ ಹಾಲು ಕೊಡು ಬ್ರೀಡ್ ಹುಡುಕ್ಬೇಕು ಸರ್. ಮುರ್ರಾನೇ ಹಾಲು ಕೊಡ್ತೇವೆ ಸರ್, ಯಾಕಂದ್ರೆ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ ಸರ್. hainugarike ಯಲ್ಲಿ ಹರಿಯಾಣದಷ್ಟು ಮುಂದೆ ಯಾರೂ ಇಲ್ಲ ಸರ್. ಈ ಡೈರಿ ಫಾರ್ಮ್ ಮಾಡಿ ಮುರ್ಕೊಂಡು ಹೋದಾರ ಜನ ಭಾಳ ಇದಾರೆ ಸರ್, ಸಕ್ಸಸ್ ಆದವ್ರು ಕಮ್ಮಿನೇ ಇದಾರೆ ಸರ್. ನನ್ನ ಹೆಸರು ಗಜಾನನ್ ಶಂಕರ್ ವಡ್ಡರ್ ಅಂತ, belgaum ಜಿಲ್ಲಾ, raibag ತಾಲೂಕು, ಬೊಮ್ಮನಾಳ್ ಗ್ರಾಮದಿಂದ ಸರ್.
ಓಕೆ, ಏನು ಮಾಡ್ಕೊಂಡಿರಿ ಸರ್ ನೀವು?
ನಾನು ಡೈರಿ ಫಾರ್ಮ್ ಮಾಡ್ಕೊಂಡಿದ್ದೇನೆ ಸರ್. ಈ ಡೈರಿ ಫಾರ್ಮ್ ಮಾಡ್ತಾ ನಾನು ಆರು ವರ್ಷ ಆಗಿದೆ ಸರ್. ಈಗ ನಾನು ಕುಟುಂಬದ ಹಿನ್ನೆಲೆ ಹೇಳಕ್ಕೆ ಹೋದರೆ ಸರ್, ನಮ್ಮ ತಂದೆ ಅಂದ್ರೆ ಸ್ವಲ್ಪ ಎಮ್ಮೆಗಳು ಮಾಡ್ಕೊಂಡು ಬಂದಿದ್ದಾರೆ ಸರ್.
ಹ್ಞೂ.
ನಂತರ ನಾನು ಇದನ್ನು ನಾನು ಸ್ವಲ್ಪ ಅವ್ರ ತಂದೆಯಿಂದ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತೊಗೊಂಡು ನಾನು ಇದು ಫಾರ್ಮ್ ದೊಡ್ಡದಾಗಿ ಫಾರ್ಮ್ ಮಾಡಿಬಿಟ್ಟಿದ್ದೀನಿ ಸರ್. ನಾನು
ಈಗ ನೀವು ಯಾವ ಥರ ಅದನ್ನೆಲ್ಲ ಚೇಂಜಸ್ ಮಾಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀರಿ ಸರ್ ನೀವು?
ನಮ್ಮ ತಂದೆಯವರು ಸರ್ ಒಂದು ಎರಡು ಮೂರು ನಾಲ್ಕು ಹಿಂಗೆ ಎಷ್ಟೇ ಎಷ್ಟು ತನಕ ಮಾಡ್ತೀರಿ ಸರ್. ದೊಡ್ಡ ಪ್ರಮಾಣದಲ್ಲಿ ಏನು ಮಾಡ್ತಾಯಿಲ್ಲ ಸರ್ ಅವರು.
ಹ್ಞೂ
hainugarike ಅಂತ ಮಾಡ್ತಿಲ್ಲ ಸರ್ ಅವರು. ಪ್ರೆಗ್ನೆನ್ಸಿ ತರು ಸರ್, ತಂದು ಮತ್ತೆ ಸೇಲಿಂಗ್ ಮಾಡ್ತಿದ್ರು ಸರ್ ಅವರು.
ಹ್ಞೂ
ಪ್ರ ಡೈರಿ ಫಾರ್ಮ್ ಹಾಲು hainugarike ಅಂತ ಮಾಡ್ತಲಾಗಿದ್ರು ಸರ್ ಅವರು.
ಹ್ಞೂ ಹ್ಞೂ
ಇದು ನಾನೇ ಡೈರಿ ಫಾರ್ಮ್ ಮಾಡಿ ಚಾಲು ಮಾಡಿದ್ದೀನಿ ಸರ್.
ಓಕೆ.
ಅನುಭವ ನಮ್ಗೆ ಬಂದಿದ್ದು ನಮ್ಮ ತಂದೆಯಿಂದ ಸರ್. ಮೂಲ ನಮ್ಮ ಅಜ್ಜ, ನಮ್ಮ ತಂದೆಯವರ ಅಪ್ಪ ಏನಿದ್ರು ಸರ್, ಅವ್ರಿಗೆ ಸ್ವಲ್ಪ ನಾಲೆಜ್ ಭಾಳ ಇತ್ತು ಸರ್.
ಹ್ಞೂ
ಅವರಿಂದ ನಮ್ಮ ಅಪ್ಪ ನಪ್ಪಯಿಂದ ನಮ್ಗೆ ಸರ್ ಹಿಂಗೆ ಬ್ಲಡ್ ಲೈನ್ದಿಂದ ಬಂದಿತ್ತು ಸರ್ ಇದು ಎಮ್ಮೆ ಬಗ್ಗೆ.
ಹ್ಞೂ ಓಕೆ, ನೀವು ಏನು ಎಜುಕೇಷನ್ ಮಾಡಿರಿ ಸರ್ ಹಂಗಾರೆ?
B A sir.
B A ಬಿ ಎ ಮುಗಿಸಿ
ಹ್ಞೂ ಸರ್. ಬಿ ಎ ಮುಗಿಸಿ ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಸರ್, ಗುತ್ತಿಗೆದಾರ ಕೆಲಸ ಮಾಡ್ತೀನಿ.
ನೀವು ಹೊರಗಡೆನೇ ಕೆಲಸ ಮಾಡಿಕೊಂಡು ಈ dairyfarming ಮಾಡ್ತಾಯಿದ್ದೀರಾ?
ಹೊರಗಡೆಯಿಂದನೂ ಸರ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಅದು ಒಂಥರ ನಮಗೆ ಅಲ್ಲಿ ಸಿಗೋದು ನೆಮ್ಮದಿ ನನಗೆ ಇಲ್ಲಿ ಸಿಗ್ತಾಯಿದೆ ಸರ್.
ಹ್ಞೂ ಹ್ಞೂ
ನನ್ಗೆ ಹೊರಗಡೆ ಬಿಸ್ನೆಸ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಸರ್.
ಹ್ಞೂ
ಇದರಲ್ಲಿರುವಂಥ ಖುಷಿ ಅದರಲ್ಲಿಲ್ಲ ಸರ್.
ಏಕೆ ಸರ್?
ಇದರಲ್ಲಿರುವಂತಹ ಸರ್ ಕ ಇಲ್ಲೇನಿದೆ ಸರ್, ಇವು ಎಮ್ಮೆಗಳ ಹತ್ರ ಬಂದಾಗ ಒಂಥರ ಅದೊಂಥರ ಖುಷಿನ ಫೀಲೇ ಬೇರೆ ಸರ್. ನನಗಿರುವಂಥ ಫೀಲ್ ಬೇರೆ ಸರ್. ಇದು ಎಮ್ಮೆಗಳ ಹತ್ರ ಬಂದ ನಾವು ಸ್ವಭಾವ ಒಂದು ಹೊರಗಡೆ ಜನಗಳ ಹತ್ರ ಹೋದಾಗ ಒಂದು ಒಂದು ಫೀಲ್ ಬೇರೆನೇ ಆಗುತ್ತೆ ಸರ್.
ಹ್ಞೂ ಓಕೆ.
ದಿನ ಸಮಾಜದಲ್ಲಿ ಅಂತ ಸರ್, ದಿನ ಒಬ್ಬರು ಹಿಂದೆ ಬೆನ್ನಿಗೆ ಚೂರು ಹಾಕೋ ಜನನೇ ಜಾಸ್ತಿ ಸಿಗುತ್ತಾರೆ. ಇಲ್ಲಿ ಹಂಗಿಲ್ಲ ಸರ್, ನಮ್ಮದೇ ಆದ ಪ್ರಪಂಚ ಸರ್.
ಹ್ಞೂ ಹ್ಞೂ
ಅವು ನಾವು ಮಾಲಕರು ಅಂತ ಬಂದು ಅಂದ್ರೆ ಅದೊಂಥರ ಅವ್ರ ಖುಷಿ ನೋಡಿ ನಾವು ಖುಷಿ ಪಡೋದು ಭಾಳ ಮುಖ್ಯ ಸರ್ ಇಲ್ಲಿ. ಇದರಿಂದ ಇದರಲ್ಲಿ ಆನಂದ ಇರೋದು ಬೇರೆನೇ sir.
Okay, dairy farming.
Dairy farm dairy farm ಆನಂದ ಇದೆ ಸರ್ ನನಗೆ. ಹ್ಞೂ
ನಿಮ್ಮ ಡೈರಿ ಫಾರಮ್ದು ಹೆಸರೇನು ಸರ್?
Panduranga dairy farm ಅಂತ ಸರ್.
ಯಾಕೆ ಪಾಂಡುರಂಗ ಡೈರಿ ಫಾರಮ್ ಅಂತ ಹೆಸರಿಟ್ಟಿರುವಂಥದ್ದು?
ನಮ್ಮ ಫಾದರ್ ಸರ್ ಪ ಮಳಕರಿ ಸರ್, ಪಾಂಡುರಂಗನ ಭಕ್ತರು ಸರ್.
ಹ್ಞೂ
ನಮ್ಮಪ್ಪ ಕುಡಿತಿರು ಸರ್, ಎರಡು ಸಾವಿರದ ಮೂರು ವಿಷಯದಿಂದ ಕುಡಿತಾ ಅವರು ಕುಡಿತ ನಾ ಅಲ್ಲೇ ನಮ್ಮ ಪಾಂಡುರಂಗ ಹೋಗಿ ಮಾಲೆ ಹಾಕೊಂಡು ಬೇಕು ನಾನು.
ಹ್ಞೂ
ಅಲ್ಲಿಂದ ಅವ್ರ ನಾನ್ ವೆಜ್ ಏನೂ ತಿನ್ನಲ್ಲ ಸರ್.
ಹ್ಞೂ
ಅದು ಪಾಂಡುರಂಗನ ಆಶೀರ್ವಾದ, ನಾವು ಬೆಳೆದಿದ್ದು ಆ ಪಾಂಡುರಂಗ ವಿಠ್ಠಲ ಆಶೀರ್ವಾದದಿಂದ ಸರ್ ಈ ಮಟ್ಟಕ್ಕೆ ಬಂದಿದ್ದು ಅವರೇ, ವಿಟ್ಟ ದೇವರೇ ಕಾರಣ ಸರ್. ಹ್ಞೂ
ಯಾವ ತಳಿ ಬ್ರೀಡಿಂಗ್ ಮೇಲೆ ನೀವು hainugarike ಮಾಡ್ತಾ ಇರುವಂಥದ್ದು ಸರ್?
ಮುರ್ರಾ ಸರ್, ಮುರ್ರಾ ತಳಿ ಸರ್.
ಮುರ್ರಾ.
ಹರಿಯಾಣದಿಂದ ಮುರ್ರಾ ತಳಿಯಿಂದ ಬ್ರೀಡಿಂಗ್ ಮಾಡ್ತಾ ಇದ್ದೀನಿ ಸರ್.
ಓಕೆ.
ಈ ತಳಿ ಬಂದು ಸರ್ ಮುರ್ರಾ ಅಂದ ತಳಿದ ಬಗ್ಗೆ ಅಂತ ಹೇಳಬೇಕಾದ್ರೆ ಸರ್, ಮುರ್ರಾ ತಳಿ ಅಂದರೆ ಒಂದು ಹರಿಯಾಣದಲ್ಲಿ ಒಂದು ಇದ್ರದ್ದು ತಳಿ ಬಗ್ಗೆ ಭಾಳ ಬ ಇದೆ ಸರ್.
ಹ್ಞೂ
ಅಲ್ಲಿ ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಲೀಟ್ರ್ ತನಕನೂ ಅಲ್ಲಿ ಹಾಲು ಕರೀತಾರೆ ಸರ್ ಇದರಿಂದ.
ಓಕೆ. ಹ್ಞೂ
ಈಗ ಈ ಸೈಡ್ ಅಷ್ಟು ದೊಡ್ಡ ಎಮ್ಮೆಗಳಿಲ್ಲ ಸರ್.
ಹ್ಞೂ
ಆದರೂ ನಾನು ಇಲ್ಲೇ ಬ್ರೀಡಿಂಗ್ ಮಾಡ್ತಾ ಇದ್ದೀನಿ ಸರ್. ಈಗ ನನ್ನ ಹತ್ರ ಇರೋದು ಇಪ್ಪತ್ತು ಇಪ್ಪತ್ತೊಂದು ಲೀಟ್ರದ್ದು ತನಕನೂ ಅದಾವೆ ಸರ್.
ಹ್ಞೂ
ನಾನು ಒಂದು ಈಗ ತರಬೇಕಾದ್ರೆ ಒಂದೇ ಒಂದೇ ಸಲ ತರೋಕ್ಕಾಗಲ್ಲ ಸರ್.
ಹೌದೌದು.
ಒಂದು ಲೋಡಲ್ಲಿ ಒಂದು ಎರಡು ಅಷ್ಟೇ ನಾನು ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ ಹಾಕಿ ತರ್ತೀನಿ ಸರ್.
ಹ್ಞೂ
ಅವನೇ ಬ್ರೀಡಿಂಗ್ ಮಾಡ್ತಾಯಿದ್ದೀನಿ ಸರ್.
ಮುರ್ರಾ ಎಮ್ಮೆ dairyfarming ಮಾಡಿದ್ದೀರಾ.
ಹ್ಞೂ
ಓಕೆ, ಸ್ಟಾರ್ಟಿಂಗಲ್ಲಿ ಎಷ್ಟಿದ್ದು ಇವಾಗ ಎಷ್ಟಾಗಿದೆ ಸರ್ ನಿಮ್ಮಲ್ಲಿ ಎಮ್ಮೆಗಳೆಲ್ಲ?
ಸ್ಟಾರ್ಟಿಂಗಲ್ಲಿ ನಮ್ಮ ನಾನು ತಂದಿದ್ದು ಒಂದೇ ಸರ್ ಮುರ್ರಾ.
ಹ್ಞೂ
ನಮ್ಮ ಫಾದರ್ ತಂದಿದ್ದು ಕರ್ನಾಳಿ ತರ್ತೀರಿ ಸರ್. ನಾನು ಒಂದೇ ಒಂದೇ ಒಂದು ಮೊದಲು ಮುರ್ರಾ ಬಗ್ಗೆ ತೊಗೊಂಬಂದೆ ಸರ್. ಮುರ್ರಾದ ಬಗ್ಗೆ ಏನಂತ ಮೊದಲು ತಿಳ್ಕೊಂಡು ಸರ್. ನಾನು ಇದ್ರ ಸರ್ಚಿಂಗ್ ಮಾಡ್ಬೇಕಾದ್ರೆ ಎಂಟು ಒಂಬತ್ತು ವರ್ಷ ಹಿಂದಿಂದ ಇದನ್ನು ಸರ್ಚಿಂಗ್ ಮಾಡ್ತಿದ್ದೇನೆ ಸರ್. ಒಂದು ತೊಗೊಂಬಂದು ಸರ್, ಒಂದು ತೊಗೊಂಬಂದು ಆ ಥರದ್ದು ಏನು ಎಂತ ಏನು ಆ ಥರದ ಹೆಂಗೆ ಮಿಲ್ಕಿಂಗ್ ಬರುತ್ತೆ, ಅದ್ರ ಪ್ರಾಬ್ಲಮ್ಸ್ ಏನು ಬರ್ತವೆ, ಇದನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಮಾಡ್ಕೊಂಡು ಸರ್ ನಾನು ಒಂದು ಇಪ್ಪತ್ತರದ್ದು ಪೈಲ ಶೆಡ್ ಮಾಡಿದೆ ಸರ್. ನಾನು ಇಪ್ಪತ್ತಾದ ನಂತರ ನಂತರ ಈಗ ಹಂಡ್ರೆಡ್ದು ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಹೀಗೆ ಅದಕ್ಕೂ ಏನು ಪಾಲ್ಟ್ ಇದಾವೆ ಏನು ನೋಡ್ರಿ, ಅದನ್ನು ತಕೋತ ಬಂದಿದ್ದೇನೆ ಸರ್. ಒಮ್ಮೆ ಇದು ನಾನು ಕಲ್ತೀನಿ ಅಂತಲ್ಲ ಸರ್, ಇದು ಏನು ಪಾಲ್ಟ್ ಫಾಲ್ಟ್ ಎಷ್ಟು ಬಂದಾವ ಅಷ್ಟು ಕಲ್ತೀನಿ ಸರ್ ನಾನು. ಪ್ರಾಬ್ಲಮ್ ಬ ಎಷ್ಟು ಬರ್ತಾವ ಅಷ್ಟು ನಾವು ಸೊಲ್ಯೂಷನ್ ಹುಡ್ಕೊಂಡು ಅಷ್ಟಿಂದ ಅನುಭವ ಕಲಿತೇವೆ ಸರ್. ಅದನ್ನು ಪ್ರಾಬ್ಲಮ್ ಬಂದಾಗ ಕುಗ್ಗಬಾರ್ದು ಸರ್. ಪ್ರಾಬ್ಲಮ್ನ ಕುಗ್ಗು ಕುಗ್ಗುವಾಗ ಮಾಡ್ತೀವಿ ಸರ್. ಈ ಡೈರಿ ಫಾರ್ಮ್ ಹೆಂಗೆ ಸರ, ಕೆಲವೊಂದು ಜನ ಯಾಕೆ ಡೈರಿ ಫೇಲ್ಯೂರ್ ಆಗ್ತಾ ಇದ್ದಾನೆ ಸರ, ಒಂದ್ಸಲ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೆ ಸರ ಇಮಿಡಿಯೇಟ್ಲಿ ಇದು ಏನು ಬಿಡಪ್ಪ ಮರ ಬಿಟ್ಟು ಬಿಡ್ಬೇಕು ಅಂತ ಅನಿಸುತ್ತೆ ಸರ್ ಅವ್ರಿಗೆ ಮೈಂಡಲ್ಲಿ. ಪದೇ ಪದೇ ಒಬ್ಬ ಕೆಚ್ಚಲು ಬಾವು ಬರೋದು, ಒಂದು ಮೂರಾರು ತಳಿಯಲ್ಲಿ ಗಬ್ಬ ಇದು ಪ್ರೆಗ್ನೆಂಟ್ ಹೋಗುವ ಹೋಗಂಗಿಲ್ಲ ರೀ ಒಂದೊಂದು. ಇವಕ್ಕೆಲ್ಲ ಸೊಲ್ಯೂಷನ್ ಹುಡ್ಕಂಗಿಲ್ಲ ರೀ. ಸೊಲ್ಯೂಷನ್ ಹುಡುಕಲ್ಲ ಸರ್ ಅವ್ರು ಕೂಗಿ ಬಿಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಸೊಲ್ಯೂಷನ್ ಹುಡುಕಬೇಕು ರೀ. ಹುಡುಕಿದಾಗ ಸಿಗ್ತಾ ಸೊಲ್ಯೂಷನ್ ಎಲ್ಲದಕ್ಕೂ ಒಂದು ಪರಿಹಾರ ಇದೆ ಸರ್.
ಓಕೆ.
ಆ ಪರಿಹಾರ ಹುಡುಕೋದೇ ಬಿಟ್ಬಿಡ್ತಾರೆ ರೀ.
ಹ್ಞೂ ಹ್ಞೂ
ಪರಿಹಾರ ಹುಡುಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲದಕ್ಕೂ ಸಕ್ಸಸ್ ಐತೆ ಸರ್.
ಓಕೆ, ನೀವು ಯಾವ ರೀತಿ ಪರಿಹಾರ ಹುಡುಕ್ತೀರಿ ಏನೇ ಸಮಸ್ಯೆ ಬಂದರೆ?
ಸಮಸ್ಯೆ ಅದಾವೆ ಸರ್ ನಮ್ಮಲ್ಲಂತ ಇಲ್ಲ ಅಂತ ಹೇಳ್ತಾ ಹೇಳ್ತಾರೆ ಸರ್. ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಸರ್. ಸೊಲ್ಯೂಷನ್ಗೆ ನಾವು ಹುಡುಕ್ತೇವೆ ಸರ್. ಯಾಕಂದರೆ ಈಗ ಎಲ್ಲ ಆನ್ಲೈನ್ ಸಿಸ್ಟಮ್ ಇದೆ ಸರ್. ಪ್ರತಿಯೊಂದು ಗೂಗಲ್ ಇದೆ, ಎಲ್ಲ ಇದೆ. ಪ್ರತಿಯೊಂದು ನಿಮ್ಗೆ ಡಾಕ್ಟರ್, ನಮ್ಮ ಡಾಕ್ಟರ್ ಯಾವುದೋ ಒಂದು ತಪ್ಪು ಹೇಳಿದ್ರು ಗೂಗಲ್ದಾಗ ಸರ್ಚ್ ಮಾಡೋನು ಎಲ್ಲನೂ ಗೊತ್ತಾಗುತ್ತೆ ಸರ್ ನಿಮ್ಗೆ. ಅದೊಂದು ಒಂದು ಯಾ ತಿಳ್ಕೊ ಸರ್, ಪ್ರತಿಯೊಂದು ಒಂದೊಂದು ಟ್ರೈ ಮಾಡಿ ತಿಳ್ಕೊ ಸರ್.
ಆ ಅನುಭವ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ಅದು ಅರ್ಥ ಆಗುತ್ತೆ ಸರ್.
ಮತ್ತೆ ಬೇರೆಯವ್ರ ಸಲಹೆಯನ್ನು ತಗೊಳ್ತೀರಾ ನೀವು?
ಏನು ಸರ್?
ಬೇರೆಯವ್ರ ಸಲಹೆಗಳು.
ಸಲಹೆ ತೊಗೋತಾರೆ ಸರ್. ಪ್ರತಿಯೊಬ್ಬ ಯಾರ್ದೇ ಸಲಹೆ ಅಂತ ಮಿಸ್ ಮಾಡಲ್ಲ ಸರ್. ಪ್ರತಿಯೊಬ್ಬರ ಸಲಹೆ ತೊಗೋತೀನಿ ಸರ್. ಅದು ಕೆಟ್ಟದೈತಿ ಒಳ್ಳೇದು ಯಾವ್ದೈತಿ ಅಷ್ಟೇ ತೊಗೋತೀನಿ ಸರ್. ಏನೋ ಕೆಟ್ಟ ಕೆಟ್ಟ ಕೆಟ್ಟವ್ರ ಮಾತು ಕೇಳ್ತೀನಿ, ಒಳ್ಳೆಯವ್ರ ಮಾತು ಕೇಳ್ತೀನಿ ಸರ್. ಒಳ್ಳೇದು ಯಾವ್ದು ಅಷ್ಟೇ ತೊಗೋತೀನಿ ಸರ್, ಕೆಟ್ಟದನ್ನು ತಲೆ ಬಿಟ್ಬಿಡ್ತೀನಿ ಸರ್. ನನ್ನ ಪ ಇಲ್ಲಿ ಸಮಸ್ಯೆ ಬಂದಿಲ್ಲ ಅಂತ ಹೇಳಂಗಿಲ್ಲ ಸರ್. ಯಾರೇ ಡೈರಿ ಫಾರ್ಮ್ ಮಾಡ್ರು ಸಮಸ್ಯೆ ಇಲ್ಲ, ಲಾಭ ಇದೆ ಅಂತ ನಾ ಏನು ಹೇಳಲ್ಲ ಸರ್. ಎಲ್ಲನೂ ಇದೆ ಸರ್, ಲಾಭನೂ ಇದೆ, ನಷ್ಟನೂ ಇದೆ, ಎಲ್ಲನೂ ಇದೆ ಸರ್.
ಓಕೆ.
ಆದರೆ ನಾವು ಹುಡ್ಕೋಬೇಕು ಸರ್ ದಾರಿ, ದಾರಿ ನಾವು ಹುಡ್ಕೋಬೇಕು ರೀ.
ದಾರಿ, ಹೌದು.
ಈಗ ನಾವು ಲಾಭ ಲುಕ್ಸಾನ್ ಆದ್ರೆ ಲಾಭದ ಕಡೆ ಹೆಂಗೆ ದಾರಿ ಹೋಗ್ಬೇಕು ಅನ್ನೋದೊಂದು ನಾವು ತಿಳ್ಕೊಬೇಕು ಸರ್.
ಹೌದು ಹೌದು ಹೌದು. ಹ್ಞೂ
ಅದು ಮೇನ್ ಪ್ರಾ ಸರ್. ಈಗೇನ ಲುಕ್ಸಾನ್ ಆಗ್ಬೇಕು ಸರ್, ಕುಗ್ತಾರೆ ಸರ್.
ಹ್ಞೂ ಹ್ಞೂ
ಕುಗ್ಗಿ ಲಾಭದ ದಾರಿನ ಹುಡ್ಕೋಕೆ ಸರ್ ಮಾಡಲ್ಲ ಸರ್. ಲಾಭದ ದಾರಿ ಹುಡುಕ್ಬೇಕು ಸರ್.
ಹ್ಞೂ
hainugarike ದ ಹೆಂಗೆ ಸರ, ಈಗ ಒಂದು ನಾವು ರೈತರು ಒಂದು ಎಮ್ಮೆ ತೊಗೊಂಬಂದ್ರೆ ಸರ, ಆ ಬಂಡವಾಳ ಎಮ್ಮೆ ತಗೋತ ಮುಂದೆ ಫೇಲ್ಯೂರ್ ಆಗ್ತಾರೆ ಸರ್.
ಹ್ಞೂ ಹ್ಞೂ
ಮೇನ್ ನಾವು ಎಮ್ಮೆ ಒಂದು ಎಮ್ಮೆ ಖರೀದಿ ಮಾಡೋತ್ನಾಗ ಸರ್, ನಮ್ಮ ಒಂದು ಒಳ್ಳೆ ಮುರ್ರಾ ತಳಿ, ಒಳ್ಳೆ ಜೀನ್ಸ್, ಒಳ್ಳೆ ಬ್ರೀಡ್ ನಾವು ಆಯ್ಕೆ ಮಾಡ್ಕೊಂಡ್ರೆ ಸರ್, ನಾವು ಅದರಿಂದ ಮುಂದೆ ಲಾಭ ಇದೆ ಸರ್.
ಹ್ಞೂ ಓಕೆ.
ಯಾಕಂದ್ರೆ ಒಳ್ಳೆ ತಳಿ ಒಂದು ಹತ್ತು ಇಪ್ಪತ್ತು ಸಾವಿರದ ಯೋಚನೆ ಮಾಡಿದ್ವಿ ಸರ್, ಅಲ್ಲಿ ನಾವು ಒಂದು ಅಲ್ಲಿ ಒಂದು ಒಂದು ವರ್ಷ ಎರಡು ವರ್ಷ ಹಿಂದೆ ಬಂದುಬಿಡ್ತೇವೆ ಸರ್.
ಹ್ಞೂ
ನಾವು ಒಂದು ಎಮ್ಮೆ ಖರೀದಿ ಮಾಡೋದು ಒಂದು ಹತ್ತು ಇಪ್ಪತ್ತು ಸಾವಿರ ಜಾಸ್ತಿ ಹಾಕಿ ನಾವು ಖರೀದಿ ಮಾಡೋದು ಒಂದು ಎರಡು ವರ್ಷ ಜಂಪ್ ಆಗ್ತೇವೆ ಸರ್. ಯಾಕಂದರೆ ಒಂದು ಹ ಇಪ್ಪತ್ತು ಲೀಟ್ರ್ ಎಮ್ಮೆ ಐತಿ ತಿಳ್ಕೊರಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ಲೀಟರ್ ಎಮ್ಮೆ ರೀ ಹರಿಯಾಣದಾಗ ಸರ ಮೂರಿಂದ ನಾಲ್ಕು, ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಬೆಲೆ ಇದೆ ಸರ್.
ಹ್ಞೂ ಹ್ಞೂ ಬೆಲೆ ಅಷ್ಟು.
ಅಷ್ಟು ಬೆಲೆ ಇದೆ ಸರ್.
ಹ್ಞೂ ಹ್ಞೂ
ನಾವು ಇಲ್ಲಿ ಅಲ್ಲಿ ಏನು ಮಾಡ್ತಾರೆ, ಇಲ್ಲಿ ಏನು ಮಾಡ್ತಾರೆ, ಇಪ್ ಇಲ್ಲಿ ಜನ ಹೆಂಗೆ ಸರ ಮೂರು ಲಕ್ಷ ನಾಲ್ಕು ಲಕ್ಷ ಅಂದರೆ ಏ ಅಂತಾರೆ.
ಹ್ಞೂ ಹ್ಞೂ
ಅಷ್ಟು ಬ ಅಷ್ಟು ನಾವು ಯಾ ಒಂದೊಂದು ಲಕ್ಷ ಕೊಟ್ರೆ ನಾಲ್ಕು ಎಮ್ಮೆ ಬರ್ತಾವಂತ ತಲೆ ಮೈಂಡ್ ಸೆಟ್ ಇರುತ್ತೆ ಸರ್.
ಹೌದು.
ಆ ಮುಕ್ಕರ್ ನಾವು ಒಂದು ಲಕ್ಷ ದೇಡ್ ಲಕ್ಷ ತೊಗೊಂಬ ಅವು ಬಂದು ಇಲ್ಲಿ ಬರೋದು ಹನ್ನೆರಡು ಲೀಟ್ರ, ಹತ್ತು ಲೀಟ್ರ್, ಹನ್ನೆರಡು ಲೀಟ್ರ್, ಹದಿಮೂರು ಲೀಟ್ರ್ ಹಿಂಡ್ತಾವೆ ಸರ್.
ಹ್ಞೂ
ಕ ಅದ್ರ ಕರ ಏನು ನಾವು ಸಾಕ್ತೀವಲ್ಲ ಸರ, ಆ ಕರ ಸಾಕ್ತಾ ಅದು ಅದು ಅದಕ್ಕೆ ಸಾಕ್ಬೇಕಾದ್ರೆ ಒಂದು ಗ ಮೂರು ವರ್ಷ ಬೇಕಲ್ಲ ಸರ್.
ಹೌದು ಹೌದು.
ಕಂಪಲ್ಸರಿ ಮೂರು ವರ್ಷ ಬೇಕು.
ಹ್ಞೂ
ಮೂರು ವರ್ಷ ಬೇಕು ಅದಕ್ಕೆ ನಾವು ಅವಾಗ ಮೂರು ವರ್ಷ ಬೇಕು ಅದಕ್ಕೆ ಸೀಮನ್ ಹಾಕಿ ಮತ್ತು ಅದು ಅದು ಡಿಲಿವರ್ ಆಗ್ಬೇಕು ಸರ. ಅದು ಹಿಂಡೋದು ಎಷ್ಟು ಸರ? ಅದು ಹನ್ನೆರಡು ಲೀಟ್ರ್ ಹಿಂಡೋದು ಸರ್.
ಹೌದು.
Same time sir.
ಹ್ಞೂ
ಇದು ನಾವು ಅದೇ ಒಂದು ಇಲ್ಲಿ ನಮ್ಗೆ ಒಂದು ಒಂದು ಮನಸ್ಸು ಮಾಡಿ ಸ್ವಲ್ಪ ಒಂದೇ ಒಂದು ಲಕ್ಷ ಜಂಪ್ ಆಗಿ ಒಂದು ಅಮೌಂಟ್ ಹಾಕಿ ಇಲ್ಲೇ ತೊಗೊಂಡ್ರೆ ನಾವು ಎರಡು ವರ್ಷ ಮೂರು ವರ್ಷ ಏನು ಕಷ್ಟಪಡ್ತೇವಲ್ಲ ಸರ, ಅದ್ರ ಬ್ರೀಡ್ ತಳಿ ರೆಡಿ ಮಾಡಿ ಬಂದ್ರೆ ಅದು ಅದ್ರ ಕರ ಹುಟ್ಟುತ್ತಾರೆ, ಅದು ಇಪ್ಪತ್ತು ಲೀಟ್ರದ ಆಗಿರುತ್ತೆ ಸರ್.
ಓಕೆ.
ಅಲ್ಲಿ ಮೂರು ಲಕ್ಷನೇ ರೆಡಿ ಆಗುತ್ತೆ ನಮ್ಮ ಸರ್.
ಹ್ಞೂ
ಇಲ್ಲಿ ನಾವು ಏನು ಮಾಡಿರ್ತೀವಿ ಒಂದು ಲಕ್ಷ ರೆಡಿ ಮಾಡಿರ್ತೀವಿ, ಆ ಕರುಣು ಮೂರು ಲಕ್ಷನೇ ಬೆಲೆ ಆಗುತ್ತೆ ಸರ್. ಸೇಮ್ ಟೈಮ್ ಒಂದೇ ಸರ್, ಟೈಮ್ ಒಂದೇ ಸರ್.
ಟೈಮ್ ಒಂದೇ. ಹ್ಞೂ ಹ್ಞೂ
ಕರ್ನ ನಾವು ಮನುಷ್ಯ ಏನು ಮಾಡ್ತಾ ಇದ್ದಾನೆ ಸರ್, ಬಂಡವಾಳ ಹಾಕೋತ್ನಾಗ ಕಮ್ಮಿ ಯೋಚನೆದಾಗ ಹಾಕತ್ತೇವ್ರಿ, ಡೈರಿ ವಾರ ಸಕ್ಸಸ್ ಆಗೋರು ಸರ್.
ಸಕ್ಸಸ್.
ಮತ್ತು ಹೈನ ಅಷ್ಟೇ ನೋಡ್ತಾ ಬ್ರೀಡಿಂಗ್ ಮಾಡೋದು ಯೋಚನೆನೇ ಇಲ್ಲ ಸರ್.
ನಿಮ್ಮ ಪಾಂಡುರಂಗ ಡೈರಿ ಫಾರ್ಮ್ನಲ್ಲಿ ಸರ್ ಯಾವ್ಯಾವ ತಳಿಗಳು, ಮುಖ್ಯವಾಗಿ ಯಾವ್ಯಾವ ತಳಿಗಳು ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಹಾಂ ಸರ್. ನಮ್ಮ ಪಾಂಡುರಂಗ ಡೈರಿ ಫಾರ್ಮಲ್ಲಿ ಸರ ಒಂದು ಮುರ್ರಾ ತಳಿ ಸರ, ಒಂದು ಎಚ್ ಎಫ್, ಒಂದು ಜವಾರಿ ಅಂತ ಇದೆ ಸರ್, ಒಂದು ಒಂದು ತಾರ್ಪಾರ್ಕರ್ ಇದೆ ಸರ್, ಒಂದು ಬೂರಿ ಅಂತ ಒಂದಿದೆ, ಮೇಂಡ ಒಂದಿದೆ ಸರ್.
ಹ್ಞೂ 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 ಓಕೆ ಓಕೆ.
ಹ್ಞೂ ಇಷ್ಟು ತಳಿಗಳಿದೆ ಸರ್.
ಇಷ್ಟು ತಳಿಗಳು ಇದೆ ನಿಮ್ಮಲ್ಲಿ. ಈಗ ಇಷ್ಟು ಬ್ರೀಡ್ಗಳು ಹೇಳಿದ್ರಲ್ಲ, ಓಕೆ, ಎಲ್ಲ ಎಷ್ಟೆಷ್ಟಿದೆ ಸರ್?
ಬೂರಿ ಒಂದೇ ಇದೆ ಸರ್.
ಹ್ಞೂ
ಒಂದ್ಸಲ ಅದು ಬೂರಿ ಇಟ್ಕೋಕೆ ಒಂದು ಕಾರಣ ಸರ್, ಯಾರೇ ನೋಡ್ಲಿಕ್ಕೆ ಬಂದ್ರು ದೃಷ್ಟಿ ಅದ್ರ ಮೇಲೆ ಹೋಗ್ಲತ್ತ ಅದು ಶಾಸ್ತ್ರ ಪ್ರಕಾರ ಇಟ್ಕೊಂಡೆ ಸರ್.
ಹ್ಞೂ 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 ಇದೆ.
ಒಂದು ಮೇಂಡ ಇದೆ ಸರ್. ಮುರ್ರಾದ ಒಂದು ನಲ್ವತ್ತಿದೆ ಸರ್.
ಮೂರ ನಲ್ವತ್ತಿದೆ.
ಮುರ್ರಾ ನಲ್ವತ್ತಿದೆ ಸರ್.
ಹ್ಞೂ
ಚೆಪ್ ಒಂದು ಹದಿನೈದು ಇದೆ, ಒಂದು ತಾರ್ಪಾರ್ಕ್ ಒಂದಿದೆ, ಜವಾರಿ ಒಂದಿದೆ ಸರ್.
ಹ್ಞೂ ಜವಾರಿ ಒಂದು.
ಒಂದಿದೆ.
ಪ್ರತಿದಿನ ಬೆಳಗ್ಗೆ ಎಷ್ಟು ಗಂಟೆಯಿಂದ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆ ಸರ ಎಲ್ಲ ಯು ಪಿ ಬಿಹಾರದವ್ರು ಇದ್ದಾರೆ ಸರ್ ಕೆಲಸ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಬೆಳಗ್ಗೆ ಮೂರುವರೆ ಗಂಟೆಗೆ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಮೂರುವರೆ ಗಂಟೆಗೆ ಎದ್ದು ಸರ ನೀರು ಬಿಟ್ಟಿರ್ತಾರೆ ಸರ್. ಅವೆಲ್ಲ ಕುಲ್ಲ ಮಾಡಿ ಮೇವು ಹಾಕಿ ನಂತರ ಮಿಲ್ಕಿಂಗು ನಾಲ್ಕೂವರೆಯಿಂದ ಸ್ಟಾರ್ಟ್ ಮಾಡ್ತಾರೆ ಸರ್.
ಹ್ಞೂ
ನಾಲ್ಕೂವರೆಯಿಂದ ಆರು ಗಂಟೆ ತನಕ ಮಿಲ್ಕಿಂಗ್ ಮಾಡ್ತಾರೆ ಸರ್.
ಹ್ಞೂ
ಆರು ಗಂಟೆ ನಂತರ ಮತ್ತೆ ಕುಲ್ಲ ಆದ್ರೂ ಒಂದು ಅರ್ಧ ತಾಸು ರೆಸ್ಟ್ ಮಾಡಿ ನೀರೆಲ್ಲ ಬಿಟ್ಟು ಸರ್.
ಹ್ಞೂ
ನಂತರ ಏಳು ಗಂಟೆಗೆ ಸ್ವಿಮ್ಮಿಂಗ್ ಪೂಲ್ದಾಗ ಬಿಡ್ತಾರೆ ಸರ್.
ಓಕೆ.
ಅವು ಮುರ್ರಾದ್ ನಮಗೆ ಸ್ವಿಮ್ಮಿಂಗ್ ಪೂಲ್ ಈಸಾಟಕ್ಕೆ ಬಿಡ್ತಾರೆ ಅಂತ ಅದನ್ನು ಕ್ಲೀನಿಂಗ್ ಮಾಡ್ಕೋತಾರೆ ಸರ್.
ಹ್ಞೂ ಹ್ಞೂ
ಒಂಬತ್ತು ಹತ್ತಕ್ಕೆ ಅಂದ್ರೆ ಮತ್ತೆ ಕ್ಲೋಸ್ ಮಾಡಿ ಅವ್ರು ಮತ್ತೆ ಮಾಡಿ ಮತ್ತೆ ದಿನ ಮೂರುವರೆಗೆ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಇದು ಟೋಟಲ್ ಎಷ್ಟು ಎಕರೆಯಲ್ಲಿ ಮಾಡಿರುವಂಥದ್ದು ಸ್ವಲ್ಪ ತಿಳಿಸಿ.
ನಮ್ಮ ಮನೆ ಹತ್ರನೇ ಮಾಡ್ತಿದ್ದೀನಿ ಸರ್.
ಹ್ಞೂ ಹ್ಞೂ ಮನೆ ಹತ್ರನೇ?
ಒಂದು ಅರ್ಧ ಎಕ್ರೆ, ಹಾಂ ಮನೆ ಹತ್ರನೇ, ಮನೇನೂ ಇಲ್ಲೇ ಇದೆ ಸರ್. ನಾ ಇಲ್ಲೇ ಮಾಡಿದ್ರು ಒಂದು ಅರ್ಧ ಎಕರೆದಲ್ಲಿದೆ ಸರ್. ಐವತ್ತು ನಲ್ವತ್ತು ಸ್ವಿಮ್ಮಿಂಗ್ ಪೂಲ್ ಇದೆ, ಉಳ್ಕಿದ ಓಪನ್ ಗೋಟ ಇದೆ ಸರ್.
ಹ್ಞೂ ಹ್ಞೂ
ನಂತರ ಕಟ್ಟಲಿಕ್ಕೆ ಎಪ್ಪತ್ತು ಎಂಬತ್ತು ಶೆಡ್ ಇದೆ ಸರ್. ಕೆಳಗೆ ಒಂದು ಗ್ರೌಂಡ್ ಫ್ಲೋರ್ದು ಒಂದು ಇದೆ, ಗೋಡೌನ್ ಇದೆ, ಆಫೀಸ್ ಇದೆ.
ಹ್ಞೂ
ಇದನ್ನೆಲ್ಲ ಥರ ಮಾಡ್ಕೊಂಡು ಏನು ಬೇಕು ಎಲ್ಲ ಮಾಡಿದ್ವಿ, ಅಷ್ಟು ಸೆಟಪ್ ಮಾಡಿಬಿಟ್ಟಿದ್ವಿ ಸರ್.
ಈ ಒಂದು ಈ ಥರ ಒಂದು ಶೆಡ್ ನಿರ್ಮಾಣ ಮಾಡಬೇಕು ಅಂತ ಹೇಗೆ ಐಡಿಯಾ ಬಂದಿದ್ದು ನಿಮಗೆ ಸರ್?
ಐಡಿಯಾ ಸರ್, ನನ್ನ ಮೂಲ ಕಸುಬು ಅದೇ ಸರ್.
ಹ್ಞೂ
ನಾನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಂದ್ರೆ ಸ್ವಲ್ಪ ಅನುಭವ ಇದೆ ಸರ್ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಇದು ನಮ್ಮ ಓನ್ ಎಲ್ಲ ನಮ್ಮ ಮನೆಯವರೇ ಕನ್ಸ್ಟ್ರಕ್ಷನ್ ಮಾಡಿದ್ದು ಸರ್.
ಹ್ಞೂ ಹ್ಞೂ
ಎಲ್ಲ ನಮ್ಮ ಮನೆಯಲ್ಲೇ ಮಾಡಿದ್ದು. ಒಂದು ನಮ್ಗೆ ಐಡಿಯಾ ಇದ್ದದ್ದರಿಂದ ಸರ ನಾವು ಇದು ಪ್ಲೇಸ್ ಹೆಂಗಿದೆ ಸರ, ಜಮೀನು ನಮ್ದು ಹೈಟ್ ಮೇಲಿದೆ ಸರ್.
ಹ್ಞೂ
ಕೆಳಗಡೆ ಒಂದು ಇಪ್ಪ ಪೈಲ ಏನು ಮಾಡಿದೆ ಅದನ್ನು ಕಟ್ ಮಾಡಿ ಅಷ್ಟೇ ಇಪ್ಪತ್ತರ ತೆಳಗೆ ಕಟ್ ಮಾಡಿದ್ದೆ.
ಹ್ಞೂ
ನಂತರದ ಮೇಲುಗಡೆ ಒಂದು ಹಾದಲಿಕ್ಕೆ ಹೊಲಕ್ಕೆ ಬರ್ಬೇಕಂತ ಒಂದು ಜಾಗ ಬಿಟ್ಟಿದೆ ಸರ್.
ಹ್ಞೂ
ಅದನ್ನೇ ನಾವೇನು ಮಾಡಿದ್ರು ನಂತರ ನನ್ನ ದನ ಜಾಸ್ತಿ ಆಗಂತ ಸರ್ ಅದ್ರ ಮ್ಯಾಗೆ ಮತ್ತೆ ಅದಕ್ಕೆ ಟಚ್ ಅಪ್ ಮಾಡಿ ಮೇಲ್ಗಡೆ ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಮಾಡಿದೆ ಸರ್.
ಹ್ಞೂ ಈ ಸ್ವಿಮ್ಮಿಂಗ್ ಪೂಲ್ ಕಾನ್ಸೆಪ್ಟ್ ಹೇಗೆ ಬಂದಿದ್ದು ಸರ್ ನಿಮಗೆ?
ಸ್ವಿಮ್ಮಿಂಗ್ ಪೂಲ್ ಕಾಸ್ಟ್ ನಾನು ಹರಿಯಾಣಲ್ಲಿ ನೋಡಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಊರಲ್ಲಿ ಒಂದು ಎರಡು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕೆರೆ ಗೌರ್ಮೆಂಟ್ ಸರ್ಕಾರ ಮಾಡಿಕೊಟ್ಟಿದ್ದೆ ಅವ್ರಿಗೆ.
ಓಕೆ.
ದಿನ ಬೆಳಗ್ಗೆ ಅವ್ರು ಆರು ಗಂಟೆಗೆ ಅಂದರೆ ಸ್ವಿಮ್ಮಿಂಗ್ ಪೂಲ್ದಲ್ಲಿ ಅವು ಕೆರೆಯಲ್ಲಿ ಎಮ್ಮೆಗಳು ಇರ್ತಾವೆ ಸರ್ ಅಲ್ಲಿ.
ಹಾಂ ಹಾಂ
ಅಂದ್ರೆ ಅವು ಒಟ್ಟು ಎಷ್ಟು ಊಟ ಮಾಡಿರ್ತಾವಲ್ಲ ಸರ್, ಅಷ್ಟು ಕೆರೆಯಲ್ಲಿ ಹೋಗಿ ಅಲ್ಲಿ ಮೇಲೆ ಬಿಟ್ಟು ಅಂದ್ರೆ ಸರ್ ಮೆಲ್ಕ ಡೈಜೆಷನ್ ಕ್ರಿಯೆ ಏನೋ ಸರ ಜಬರ್ದಸ್ತ್ ಆಗುತ್ತೆ ಸರ್.
ಹಾಂ ಓಕೆ. ಹ್ಞೂ
ಆ ಉದ್ದೇಶ ಇಟ್ಕೊಂಡು ಸರ್ ನಾವು ಅಲ್ಲಿ ಐತಿ ನಾ ಇಲ್ಲಿ ಅಲ್ಲಿಂದ ತರ್ತಾ ಎಮ್ಮೆಗಳಿಗೆ ಇಲ್ಲಿ ಯಾಕೆ ಇರಬಾರ್ದು ಅಂತ ಒಂದು ಅದನ್ನು ಮಾಡಿಬಿಟ್ಟಿದ್ದೀನಿ ಸರ್.
ಆಳ ಮತ್ತು ಅಗಲ ಎಷ್ಟಿದೆ ಸರ್ ಅದು?
ನಲ್ವತ್ತು ಐವತ್ತಿದೆ ಸರ್, ಆಳ ಏಳು ಫುಟ್ ಇದೆ ಸರ್.
ಆಳ ಏಳು ಫೀಟ್.
ಹಾಂ, ಇದನ್ನೇ ಮತ್ತು ನಾನು ಹೊಲಕ್ಕೆ ನೀರು ಯೂಸ್ ಮಾಡ್ತೀವಿ ಸರ್.
ಹೊಲಕ್ಕಿನ ಇದೇ ನೀರು?
ಹಾಂ, ಇಲ್ಲಿ ಏನು ಸ್ವಿಮ್ಮಿಂಗ್ ಮಾಡ್ತೇವಲ್ಲ ಸರ್, ಮತ್ತು ಅದೇ ಮೋಟ್ರ್ ಕುಣಿಸಿದೆ ಸರ್, ನಿಮ್ಮ ನೀರು ಬಂದು ಬೀಳ್ತಾವೆ, ಅದೇ ನೀರು ಮತ್ತೆ ಹೊಲಕ್ಕೆ ಹೋಗುತ್ತೆ ಸರ್.
ಹ್ಞೂ ಓಕೆ.
ಹಾಂ,
ಎಷ್ಟು ಸಲಿಗೆ ಒಂದು ಸಲ ಕ್ಲೀನ್ ಮಾಡ್ತೀರಾ ಅದನ್ನು?
ಹದಿನೈದು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡ್ತೀವಿ ಸರ್.
ಹದಿನೈದು ದಿವಸ ಒಂದು ಸಲ.
ಹದಿನೈದು ದಿವ್ಸ ಕ್ಲೀನ್ ಮಾಡ್ತೀವಿ.
ಹ್ಞೂ ಹ್ಞೂ ಪ್ರತಿದಿನ ಸ್ವಿಮ್ಮಿಂಗ್ ಮಾಡ್ತವೆ ಎಮ್ಮೆಗಳು?
ಮತ್ತು ದಿನಮೂ ರೇಟ್ ಪ್ರತಿದಿನ ಸ್ವಿಮ್ಮಿಂಗ್ ಮಾಡ್ತೀವಿ. ಪ್ರತಿದಿನ ಎರಡು ಗಂಟೆ ಸ್ವಿಮ್ಮಿಂಗ್ ಮಾಡ್ತೇವೆ ಸರ್.
ಪ್ರತಿದಿನ?
ಹಾಂ, ಪ್ರತಿದಿನ ಸರ್.
ಎಷ್ಟು ಎಷ್ಟು ಟೈಮಿಂಗ್ ಸರ್?
ಮುಂಜಾನೆ ಏಳರಿಂದ ಒಂಬತ್ತು ತನಕ ಮಾಡ್ತೇವೆ ಸರ್.
ಎಲ್ಲನೂ ಪ್ರತಿಯೊಂದು ಬಿಡ್ತೀರಾ?
ಪ್ರತಿಯೊಂದು ಬಿಡಲ್ಲ ಸರ್. ಡೆಲಿವರಿ ಟೈಮ್ದು ಬಂದದ್ದು ಬಿಡಲ್ಲ ಸರ್.
ಹ್ಞೂ ಹ್ಞೂ
ಒಂದು ಎಂಟು ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಇದ್ದದ್ದು ಸರ್ ಬಿಡಲ್ಲ ಸರ್.
ಹ್ಞೂ ಹ್ಞೂ
ಯಾಕಂದರೆ ಪೈಲ ಬಿಡ್ತಿದ್ವು ಸರ್, ನಂತರ ಏನಾದ್ರು ಸ್ವಲ್ಪ ಒಂದು ಎರಡು ಮೂರು ಹತ್ತು ಬಿಡ್ತಾ ಅದು ಡೆಲಿವರಿ ಟೈಮ್ದಲ್ಲಿ ಸರಿ ಟ್ರಾಜನ್ ಅನ್ನೋ ಇದು ಪ್ರಾಬ್ಲಮ್ ಬರಾಕತ್ತು, ಅದ್ರ ಸಮ್ ಡೆಲಿವರ್ದು ಬಿಡಂಗಿಲ್ಲ ಸರ್.
ಹ್ಞೂ ಯಾವ ಬಿಡ್ತೀರಾ?
ಏಳರಿಂದ ಆರನೇ ಒಂದರಿಂದ ಏಳು ತಿಂಗಳು ಪ್ರೆಗ್ನೆಂಟ್ ಇದ್ದು ಅಷ್ಟೇ ಮಾಡ್ತೀವಿ. ಏಳು ನಂತರ ದಾಟಿದ ಬಂದ್ ಮಾಡಿಬಿಡ್ತೀವಿ.
ಅಂದರೆ ಏನು ಬ್ಯಾಚ್ ಬೈ ಬ್ಯಾಚ್ ಬಿಡ್ತೀರಾ? ಇಷ್ಟೊಂದು ಇರೋದು ಒಂದು ಎಲ್ಲ ಒಮ್ಮೆ ಬಿಡ್ತೀರಾ?
ಇಲ್ಲ ಸರ್, ಎಲ್ಲ ಒಮ್ಮೆ ಬಿಟ್ಬಿಡ್ತೀವಿ ಸರ್, ಎಲ್ಲ ಒಮ್ಮೆ ಬಿಟ್ಟು.
ಕರುಗಳ್ನು ಬಿಡ್ತೀರಾ?
ಕರುಗಳು ಬಿಡಂಗಿಲ್ಲ ಸರ್.
ಹ್ಞೂ
ಕರುಗಳು ಒಂದು ಒಂದು ವರ್ಷ ಮೇಲ್ಪಟ್ಟಿದ್ದು ಬಿಡ್ತೀವಿ ಸರ್, ಉಳ್ಕಿದ್ದು ಬಿಡಂಗಿಲ್ಲ ಸರ್.
ಹ್ಞೂ ಈಗ ನೀವು ಬೇರೆ ಕಡೆ ಎಲ್ಲ ನೋಡಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಮೊದಲಿಗೆ ಯಾವ ರೀತಿ ಸ್ನಾನ ಗಿನ ಎಲ್ಲ ಯಾವ ಥರ ಮಾಡ್ತಿದ್ರಿ ಎಮ್ಮೆಗಳು?
ಹಾಂ ಸರ್. ಅದಕ್ಕೆ ಮೊದಲು ಸರ್ ನಾ ಅಲ್ಲೇ ಮೋ ಪ್ರೆಷರ್ ಇತ್ತು, ಮೋಟ್ರ್ ಇದ್ದು ಅದ್ರಲ್ಲೇ ಸ್ಪ ಇದು ಮಾಡ್ತೀವಿ, ಕ್ಲೀನಿಂಗ್ ಮಾಡ್ತಿದ್ದು.
ಹ್ಞೂ ಹ್ಞೂ
ನಂತರ ಅದಕ್ಕೆ ನಮ್ಗೆ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ ಇದು ಒಂದು ಅದಕ್ಕೆ ಕೊರತೆ ಇದೆ ಅನ್ಬೇಕು, ನಾವು ಅದನ್ನೊಂದು ಮಾಡಿ ಅಂದರೆ ದಿನ ಸ್ವಲ್ಪ ಎಷ್ಟು ವ್ಯಾಯಾಮ ಆಗುತ್ತೆ ನೋಡ್ರಿ ಅಷ್ಟು ಹೆಲ್ದಿ ಇರುತ್ತೆ.
ಹ್ಞೂ
ಸ್ವಲ್ಪ ಎಮ್ಮೆ ಪ್ರಾಬ್ಲಮ್ಸ್ ಬರೋದು ಕಮ್ಮಿ ಆಗ್ತದೆ ಅಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಹುಡುಕಿದೆ ಸರ್ ಪ್ರಾಬ್ಲಮ್ಗೆ.
ಓಕೆ ಓಕೆ.
ಹಾಂ ಸರ್.
ಸೊ ಈ ಬೆನಿಫಿಟ್ಸ್ ಏನು ಈ ಸ್ವಿಮ್ಮಿಂಗ್ ಪೂಲ್ ಮಾಡಿರೋದ್ರಿಂದ ಎಮ್ಮೆಗಳಿಗೆ ಆ, ಈಜಾಡೋದ್ರಿಂದ ಏನೆಲ್ಲ ಅವಕ್ಕೆ ಒಳ್ಳೇದಾಗುತ್ತೆ ಸರ್?
ಹಾಂ ಸರ್. ಬೆನಿಫಿಟ್ಸ್ ಅಂದ್ರೆ ಸರ್, ಎಮ್ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಹೋದಟ್ಟು ಖುಷಿ ಎಮ್ಮೆ ಅಲ್ಲಿ ಕಟ್ ಹಾಕಿದ್ರೆ ಇರಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೂ ಒಂದು ಸ್ವಲ್ಪ ಫ್ರೀಡಮ್ ಸಿಕ್ಕಂಗೆ ಆಗುತ್ತೆ ಸರ್.
ಓಕೆ, ಒಂದು ಹ್ಞೂ ಹ್ಞೂ
ಒಂದು ಫ್ರೀಡಮ್ ಸರ, ಒಂದು ಹೆಲ್ದಿ ಸರ, ಒಂದು ಮಿಲ್ಕಿಂಗ್ ಜಾಸ್ತಿ ಆಗುತ್ತೆ ಸರ್, ಮಿಲ್ಕಿಂಗ್ ಜಾಸ್ತಿ ಸರ್.
ಓಕೆ ಹ್ಞೂ
ಮತ್ತು ಕ್ಯಾ ಕಾಲು ಕಾಲದು ಪ್ರಾಬ್ಲಮ್ಸು ಬರಲ್ಲ ಸರ್.
ಹಾಂ ಹಾಂ okay.
ಸ್ವಲ್ಪ ಎಕ್ಸಸೈಸ್ ಆತಂದ್ರೆ sir Body maintain correct ಉಳ್ತೀವಿ sir.
ಹೇಗೆ ತಿಳ್ಕೊಂಡ್ರಿ ಸ್ವಿಮ್ಮಿಂಗ್ ಬಿಟ್ಟರೆ ಇದೆಲ್ಲ ಪ್ರಾಬ್ಲಮ್ ಕಂಟ್ರೋಲ್ ಆಗುತ್ತೆ ಅಂತ?
ಹಾಂ, ಎಲ್ಲ ಹರಿಯಾಣ ಸರ್, ಏನು ನಾ ಮಾಡಿದ್ರು ಹರಿಯಾಣ ಸರ್.
ಹರಿಯಾಣ.
ಹರಿಯಾಣದಿಂದ ನೋಡಿ ಸರ್ ಎಲ್ಲ.
ಎಷ್ಟು ಸಲ ಹೋಗಿದ್ರಿ ಸರ್ ಹರಿಯಾಣಕ್ಕೆಲ್ಲ?
ಅರೆ ನಾನು ಒಂದು ಇಯರಲ್ಲಿ ಒಂದು ನಾಲ್ಕೈದು ಸಲ ನಾ ಅಲ್ಲಿ ಇರ್ತೇನೆ ಸರ್, ಹರಿಯಾಣದಲ್ಲಿ ಹಾಂ ಇರ್ತೇನೆ ಸರ್.
ಹ್ಞೂ ಏನು ಬಿಸ್ನೆಸ್ ಇದೆಯಾ ನಿಮ್ಮದಲ್ಲಿ?
ಏನು ಬಿಸ್ನೆಸ್ ಇಲ್ಲ ಸರ್, ಎಮ್ಮೆಗಳು ತರೋದು ಸರ್. ನಾನು ಬ್ರೀಡಿಂಗ್ ಪ್ರಪೋಸ್ನಲ್ಲಿ ಇದ್ದೇನಲ್ಲ ಸರ್, ನಾನು ಟಾಪ್ ಒಂದು ಒಂದು ಲೋಡಲ್ಲಿ ಒಂದು ಎರಡರ ತರ್ತೀನಿ ಸರ್, ಒಂದು ಎರಡು ಮೂರು ತರ್ತೀನಿ ಸರ್.
ಹ್ಞೂ ಹ್ಞೂ
ಒಂದು ಕ ಇಲ್ಲಿ ಬೇಕಾದ ರೈತರಿಗೂ ಕೊಡ್ತೀನಿ ಸರ್. ಒಂದು ಕಮ್ಮಿ ಯಾವ್ದು ಅವ್ರ ಮಿಲ್ಕ್ ಅವ್ರು ಏನು ಯಾವ ಟಾರ್ಗೆಟ್ ಇದೆ ಆ ಟಾರ್ಗೆಟ್ ಪ್ರಕಾರ ಅವ್ರು ಬೇಕಾದರೆ ಕೊಡ್ತೀನಿ.
ಹ್ಞೂ ಹ್ಞೂ
ಉಳ್ಕಿದ್ದು ನಾನು ಏನು ನಾನು ಬ್ರೀಡಿಂಗ್ ಪ್ರಪೋಸಲ್ ಇರ್ತೀನಿ ಅವ್ನ ಇಟ್ಕೋತೀನಿ ಸರ್ ನಾನು. ಮತ್ತು ಬೇರೆ ಯಾರಿಗೆ ಬೇಕಾದ್ರೂ ಸರ್ ಹೋಗಿ ಕರ್ಕೊಂಡು ಹೋಗಿ ಇದು ಮಾಡ್ತೀನಿ ಸರ್, ತಂದು ಕೊಡ್ತೀನಿ ಸರ್.
ಓಕೆ. ಹ್ಞೂ
ಈ ಥರ ಮಾಡ್ಬೇಕನ್ನೋ ಅವ್ರ ಇಂಟ್ರೆಸ್ಟ್ ಇದ್ದರೆ ಸರ್, ಹೆಚ್ಚಾನ ಹೆಚ್ಚು ಯುವಕರಿಗೆ ಭಾಳ ಸಪೋರ್ಟ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ.
ಯಾಕೆ ನಾನು ಒಬ್ಬ ಯುವಕ ಆಗಿದ್ದೀನಿ ಸರ್.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಈಗ ಸಲ ಬಿ ಎಲ್ಲರೂ ಕೆಲವೊಂದು ಜನ ಭಾಳ ಜನ ಫೋನ್ ಹಚ್ತಾರೆ ಸರ್ ನನಗೆ.
ಹ್ಞೂ
ಇಲ್ಲ ನಾನು ಡೈರಿ ಫಾರ್ಮ್ ಮಾಡ್ದಾಗ ಇದ್ದೀನಿ ಸರ, ಡೈರಿ ಫಾರ್ಮ್ನ ಹೆಂಗೆ ಮಾಡ್ಬೇಕು ಬಂದು ನೋಡ್ತೀನಿ ಸರ, ವಿಸಿಟ್ ಮಾಡ್ತೀವಿ ಅಂತ ಬರ್ರಿ, ನಿಮ್ಗೆ ಏನು ಬೇಕೆಲ್ಲ ಸೊಲ್ಯೂಷನ್ ಮಾ ಕೊಡ್ತೀನಿ ಸರ್.
ಹ್ಞೂ
ಎಲ್ಲ ಯುವಕರಿಗೆ ಏನೈತಿ ಹೆಚ್ಚಾನ ಸೊಲ್ಯೂಷನ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಯಾಕೆ ಅಲ್ಲಿ ಹರಿಯಾಣಲ್ದರೆ ಡೆವಲಪ್ಮೆಂಟ್ ಇರುವಂಥ hainugarike ನಮ್ಮ ಕರ್ನಾಟಕದಲ್ಲಿ ಯಾಕಿಲ್ಲ?
ಹ್ಞೂ
ಕರ್ನಾಟಕ ಯುವಕರಿಗೆ ಏನಾಗಿದೆ ಸರ?
ಓಕೆ.
ಓ ಡೈರಿ ಎಲ್ಲ ಚಲೋ ಇದೆ ಸರ್ ಇದು.
ಹ್ಞೂ
ಒಂದು ನೀವು ಎಷ್ಟು ಹತ್ತು ನಶಿನಾಗ ಮೂರು ನಾಲ್ಕು ಗಂಟೆಗೆ ಎದ್ರಂದ್ರೆ ಅರವತ್ತು ಹತ್ತು ಗಂಟೆ ಕಂಪ್ಲೀಟ್ ಆಗುತ್ತೆ ಸರ್ ಕೆಲಸ.
ಓಕೆ.
ಮತ್ತೆ ನೀವು ನಾ ಮೂರಿಂದ ಸ್ಟಾರ್ಟ್ ಆಗ ನೀವು ನಡಬರ್ಕ ಅವ್ರು ಫ್ರೀಯಾಗಿ ಸಿಗ್ತೈತೆ ನಮ್ಗೆ ಸರ್.
ಹ್ಞೂ ಹ್ಞೂ
ಮತ್ತೆ ಒಂದು ಬೇರೆ ಬಿಸ್ನೆಸ್ ಮಾಡ್ಬೋದು ಸರ್ ನಾವು ಡೇಯಲ್ಲಿ.
ಓಕೆ
ಇದರಿಂದ ಎಲ್ಲ ಅನುಕೂಲ ಇದೆ ಸರ್, ಮಾಡ್ಬೇಕು ಅನ್ನೋದು ಆಸಕ್ತಿ ಇದ್ದವ್ರು ಸರ್ ಅನುಕೂಲ ಇದೆ ಸರ್. ಖರೆ ಕಷ್ಟ ಪಡ್ಬೇಕು ಸರ್ ಸ್ವಲ್ಪ.
ಓಕೆ. ಹರಿಯಾಣಕ್ಕೂ ಕರ್ನಾಟಕಕ್ಕೂ ನೀವು ಓಡಾಡಿರೋದು ನೋಡಿರೋದ್ರಿಂದ ಈ ಹೇಗಿದೆ ಸರ್ ಡೈಲ್ ಡೈರಿ ಫಾರ್ಮಿಂಗ್ಗಳು ಅಲ್ಲಿ ಯಾವ ಥರ ಡೆವಲಪ್ ಆಗಿದೆ, ನಮ್ಮಲ್ಲಿ ಯಾವ ಥರ ಇದೆ ನೀವು ತಿಳಿದು?
ಹ್ಞೂ ಸರ್. ಹಾಂ ಸರ್. ಹರಿಯಾಣ ಕರ್ನಾಟಕ ಸರ್ ಹೋಲಿಕೆ ಮಾಡಿದ್ರೆ ನಾವು ಅವರು ಭಾಳ ಮುಂದೆ ಇದೆ ಸರ್. ಅವರು ಎಂಟನೇ ಹತ್ತನೇ ಜನ್ರೇಷನ್ ತೆಗೆದಾರೆ ಸರ್.
ಹಾಂ,
ನಾವಿನ್ನ ಒಂದು ಎರಡು ಜನ್ರೇಷನ್ ತೆಗೆದ ಸರ್.
ಓಕೆ
ಅವ್ರ ಡೆವಲಪ್ಮೆಂಟ್ ಅಟ್ ಅವ್ರು ಡೈರಿ ಫಾರ್ಮ್ಗಳು ಅಂತಿಲ್ಲ ಸರ್, ಮನೆಯಲ್ಲೇ ಒಂದು ಹತ್ತು ಐದು ಹತ್ತು ಐದು ಪ್ರತಿಯೊಬ್ಬನು ಮನೆಯಲ್ಲೇ ಎಮ್ಗಳಿದೆ ಸರ್. ಅವ್ರು
ಓಕೆ ನಮ್ಮಲ್ಲೂ ಇದೆಯಾ ಸರ್? ಕರ್ನಾಟಕದಲ್ಲಿ ಇದೆಯಾ?
ಇದಾವೆ ಸರ್, ಬ್ರೀಡ್ ಇಲ್ಲ, ತಳಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಕಟ್ತಾ ಇರೋದು ಎಮ್ಮೆ ಎಂಟು ಲೀಟ್ರ್ ಏಳು ಲೀಟ್ರ್ ಎಮ್ಮೆ ಕಟ್ತಾ ಇದೆ ಸರ್, ಆರು ಲೀಟ್ರ್ ಎಮ್ಮೆ ಕಟ್ತಾ ಇದೆ ಸರ್.
ಹ್ಞೂ ಹ್ಞೂ
ಭಾಳ ಕಟ್ತೆ ಹತ್ತು ಇತ್ತು ಹತ್ತು ಲೀಟ್ರ್ ಹಿಂದೆ ಸರ್.
ಓಕೆ.
ಅದು ಲಾಂಗ್ ಟೈಮ್ ಹಾಲು ಕೊಡಲ್ಲ ಸರ್.
ಹ್ಞೂ
ಮುರ್ರಾ ಟು ಲಾಂಗ್ ಟೈಮ್ ಹಾಲು ಕೊಡ. ಮುರ್ರಾ ಹೆಂಗೆ ಸರ್, ಡಿಲಿವರಿ ಆದ ನಲ್ವತ್ತೈದು ದಿವ್ಸಕ್ಕೊಮ್ಮೆ ಪ್ರೆಗ್ನೆಂಟಿ ಮಾಡಿದಂತ ಸರ್, ಏಳು ತಿಂಗಳ ತನಕ ಸರ್ ಹಾಲು ಕೊಡುತ್ತೆ ಸರ್.
ಹ್ಞೂ ಏಳು ತಿಂಗಳವರೆಗೆ.
ಹಾಂ, ಏಳು ತಿಂಗಳು ಸರ್. ನಡಬಾರ್ಕೆ ಒಂದು ಎರಡು ತಿಂಗಳು ಅಷ್ಟೇ ಗ್ಯಾಪ್ ಇರುತ್ತೆ ಸರ್.
ಹ್ಞೂ
ಎಚ್ ಎಫ್ಗೆ ಹೋಲಿಸಿ ಹಂಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಚ್ ಎಫ್ ಆಕಳಿಗೆ ಹೋಲಿಸಿದಂಗೆ ಸರ್ ಮುರ್ರಾ ತಳಿ ಜಲ್ದಿ ಹಾಲು ಬಂದ್ ಮಾಡಲ್ಲ ಸರ್.
ಹ್ಞೂ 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 ಓಕೆ.
ಹಾಂ, ಇದಂದ್ರೆ ನಮ್ಮ ಜವಾರಿ ಹೆಂಗೆ ಸರ್, ಪ್ರೆಗ್ನೆಂಟ್ ಹೋದ್ಬೇಕು ಸರ್, ಬಂದ್ ಮಾಡಿಬಿಡ್ತಾರೆ ಸರ್, ಒಂದು ಒಪ್ಪತ್ತಿಗೆ ಹಾಕಿಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಅದರಿಂದ ಲಾಭ ಇಲ್ಲ ಸರ್. ಯಾವ ಒಂದು ಇಪ್ಪತ್ತು ಲೀಟ್ರ್ ಹಿಂಡುತ್ತಕ್ಕ ನಮ್ದು ಹದಿನೈದು ಲೀಟ್ರ್ ಹದಿನೆಂಟು ಲೀಟ್ರ್ ಹಿಂಡ್ರಿ ಸರ್. ಲಾಂಗ್ ಟೈಮ್ ಹಾಲು ಕೊಡು ಬ್ರೀಡ್ ಹುಡುಕ್ಬೇಕು ಸರ್.
ಲಾಂಗ್ ಟೈಮ್ ಹಾಲು ಕೊಡ್ತೇವೆ ಅಂತಂದರೆ ಮುರ್ರಾನಾ?
ಮುರ್ರಾನೇ ಸರ್, ಮುರ್ರಾನೇ ಹಾಲು ಕೊಡ್ತೇವೆ ಸರ್.
ಹ್ಞೂ ಹ್ಞೂ
ಲಾಂಗ್ ಟೈಮ್ ಇರುವಂಥ ಎಮ್ಮೆಗಳನ್ನೇ ಕಟ್ಬೇಕು ಸರ್. ಯಾಕಂದ್ರೆ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ ಸರ್.
ಓಕೆ.
ನಾವು ಒಂದು ಎರಡು ತಿಂಗಳು ಇಪ್ಪತ್ತು ಲೀಟ್ರ್ ಹಿಂಡಿ ನಂತರ ಉಳ್ಕೆ ಟೈಮ್ದಾಗ ಹತ್ತು ಹನ್ನೆರಡು ಲೀಟ್ರ್ ಆದ್ರೆ ನುಕ್ಸಾನ್ ಆಗುತ್ತೆ ಸರ್. ಯಾವುದೇ ಕಟ್ಟ ಲಾಂಗ್ ಟೈಮ್ ಹಾಲು ಕೊಡುವಂಥ ಎಮ್ಮೆಗಳು ಚಾಯ್ಸ್ ಮಾಡಿ ಕಟ್ಬೇಕು ಸರ್.
ಹ್ಞೂ ಹ್ಞೂ ಸೊ ಈಗ ನೀವು ಟಾಪ್ ಕ್ವಾಲಿಟಿ ಬ್ರೀಡ್ಗಳನ್ನ ನೀವು ಸೆಲೆಕ್ಟ್ ಮಾಡ್ತೀವಿ ಮುರ್ರಾದಲ್ಲಿ ಅಂತ ಹೇಳಿದ್ರಿ, ಹೇಗೆ ಸೆಲೆಕ್ಷನ್ ಮಾಡ್ತೀರಾ ನೀವು ಹರಿಯಾಣಕ್ಕೆ ಹೋಗಿ?
ಹಾಂ ಸರ್, ಹಾಂ ಸರ್. ಟಾಪ್ ಕ್ವಾಲಿಟಿ ಅಂದರೆ ಸರ್ ಅಲ್ಲಿ ಬ್ರೀಡಿಂಗ್ ಅಲ್ಲಿ ಹೆಂಗಿದೆ ಸರ್, ಮದರ್ ಫಾದರ್ ರೆಕಾರ್ಡ್ ಎಲ್ಲ ಬ ಇಟ್ಟಿರ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಮೂರ್ನಾಲ್ಕು ದಿವ್ಸ ನಾವು ಹಿಂಡಿ ಚೆಕ್ ಮಾಡಿ ತೊಗೊಬರ್ಬೋದು ಸರ್. ನಾವೆಲ್ಲ ಅಲ್ಲಿ ರೆಕಾರ್ಡ್ ಇಟ್ಟಿರ್ತಾರೆ ಸರ್.
ಹ್ಞೂ
ಈಗ ಇದ್ರ ಫಾದರ್ ಯಾರ, ಇದ್ರ ಮದರ್ ಯಾರ, ಇದ್ರ ಫಾದರ್ ಮದರ್ನ ಮಿಲ್ಕಿಂಗ್ ಎಷ್ಟ, ಹೀಗೆಲ್ಲ ಡೀಟೇಲ್ಸ್ ಇದೆ ಸರ್ ಅಲ್ಲಿ.
ಹ್ಞೂ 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 ಓಕೆ.
ಅದು ಅದೇ ಪ್ರಪೋಸ್ ಮೇಲೆ ಎಲ್ಲ ಕಾ ರೈತರಲ್ಲಿ ಸೀಮನ್ ಹಾಕೋದು ವಿಚಾರ ಮಾಡಿ ಹಾಕ್ತಾರೆ ಸರ್. ಇಲ್ಲಿ ಹಂಗಿಲ್ಲ, ಯಾರೇ ಡಾಕ್ಟ್ರ್ ಕರ್ಸೋದು, ಹಾಂ ಈ ಸೀಮನ್ ಹಾಕಿ ಹೀಟಿಗೆ ಬಂದರೆ ಹಾಂ ಸೀಮನ್ ಹಾಕ್ರಿ, ಹಾಂ ಹೋಗ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವು ನಮ್ಗೆ ಇಲ್ಲಿ ಶಂಬ ಎರಡುನೂರು ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಸರ್ ಇಲ್ಲಿ ರೈತರು. ಅಲ್ಲೆಲ್ಲ ಐದುನೂರು ಸಾವಿರ ಎರಡು ಸಾವಿರ ಹಿಂಗೆ ಸೀಮನ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಥರ ಅವ್ರು ಡೆವಲಪ್ಮೆಂಟ್. ಇಲ್ಲಿ ನಮ್ಮ ಒಂದು ಒಂದು ಐದುನೂರು ರೂಪಾಯಿ ಸೀಮನ್ ಅಂದ್ರೆ ಅಂದ್ರೆ ಅವೇ ಬೇಡ ಬೇಡ ಹದಿನಾಲ್ಕು ಹಾಕ್ತಾರೆ, ಎರಡು ನೂರ್ದ ಹಾಕ್ತಾರೆ ಸರ್. ಏನು ಮಾಡೋದು?
ಹೌದು, ಬ್ರೀಡ್ ಮಾಡ್ತೀವಿ ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಇದೆ ತರಬೇಕು.
ಹಾಂ, ಒಳ್ಳೆ ಒಂದು ಸ್ವಲ್ಪ ರೊಕ್ಕ ಹಾಕು ಹಾಕಬೇಕಾಗತ್ತೆ ಸರ್.
ಅಲ್ಲಿ ಯಾರು ಚೆನ್ನಾಗಿ ತುಂಬಾ ಡೆವಲಪ್ ಚೆನ್ನಾಗಿ ಮಾಡಿರುವಂಥದ್ದು ಬ್ರೀಡ್ಗಳಲ್ಲಿ ಸರ್?
ಅಲ್ಲಿ ಪ್ರತಿ ಪ್ರತಿ ಪ್ರತಿಯೊಂದು ರೈತರು ಸರ್, ಪ್ರತಿಯೊಬ್ಬ ರೈತರು ಸರ್.
ಯಾರಲ್ಲಿ ಅಂದರೆ ಅಂದರೆ ರೈತರುಗಳು ಮಾಡ್ತಾರೆ ಅಲ್ಲಿ? ಹ್ಞೂ
ಪ್ರತಿಯೊಂದು ಈಗ ಅಲ್ಲಿ ಸರ್ ತೋಟದಲ್ಲಿ ಮನೆಗಳಿಲ್ಲ ಸರ್, ಎಲ್ಲ ಒಂದೇ ಊರಲ್ಲಿ ಮನೆಗಳಿದೆ ಸರ್.
ಹ್ಞೂ
ಹೊಲಕ್ಕೆ ಅವರು ಎಲ್ಲ ಮನೆಗಳಲ್ಲೇ ಒಂದು ಐದು ಹತ್ತು ಐದು ಹತ್ತು ಎಮ್ಮೆಗಳು ಜ ಕಟ್ಟಲಿಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ ಸರ್ ಅವರೆಲ್ಲ.
ಹ್ಞೂ ಹ್ಞೂ
ಅವರೆಲ್ಲ ಮನೆಯನ್ನೇ ಮ ಇದು ಮಾಡ್ತಾರೆ ಸರ್. ಮನೆಯಲ್ಲಿನೇ ಅದು ಮುಂಜಾನೆ ಆರು ಗಂಟೆಗೆ ಅವ್ರ ಕೆಲಸ ಕಂಪ್ಲೀಟ್ ಆಗಿದೆ ಸರ್ ಅವ್ರದ್ದು.
ಹ್ಞೂ ಹ್ಞೂ
ಇನ್ನು ಅವರು ನಮ್ಮ ಇನ್ನು ಹೆಂಗಿದೆ ಪದ್ಧತಿ ಅಂದ್ರೆ ಸರ್, ನಾವು ಮುಂದೆ ಹೇಗಿದೆ ಸರ್, ಅವ್ರು ಇನ್ನೂ ಅಲ್ಲೇ ಅದರಲ್ಲಿ ಖುಷಿ ಪಡ್ತಾ ಇದ್ದಾರೆ ಸರ್ ಅವರು. ನಾವು ಪ ಹಿಂದೆ ಹೆಂಗೆ ನಾವು ಕುಳ್ಳಲ್ಲಿ ಅಡುಗೆ ಮಾಡ್ತಿರಲ್ಲ ಸರ್, ಇನ್ನು ಕುಳ್ಳಲ್ಲಿ ಅಡುಗೆ ಮಾಡ್ತಾರೆ ಸರ್, ಒಲೆಯಲ್ಲೇ ಅಡುಗೆ ಮಾಡ್ತಾರೆ ಸರ್ ಅವರು.
ಹೌದು, ಗ್ಯಾಸ್ ಯೂಸ್
ಗ್ಯಾಸ್ ಯೂಸ್ ಮಾಡಲ್ಲ ಸರ್. ಮತ್ತು ಅವ್ರು ಅಲ್ಲಿ ನಾನು ಇಲ್ಲಿ ಇದ್ದಟ್ಟು ಗ್ಯಾಸ್ಟ್ರಿಕ್ ಸರ್ ಅಲ್ಲಿ ಇರಲ್ಲ ಸರ್. ಅಲ್ಲಿ ಗ್ಯಾಸ್ಟ್ರಿಕ್ದು ಏನೂ ಪ್ರಾಬ್ಲಮ್ ಬರಲ್ಲ ಸರ್ ಅಲ್ಲಿ.
ಹ್ಞೂ ಹ್ಞೂ
ಅವರು ಎಲ್ಲ ತುಪ್ಪದಲ್ಲಿ ಅಡುಗೆ ಮಾಡ್ತಾರೆ ಸರ್.
ಹ್ಞೂ ಹ್ಞೂ.
ಎಲ್ಲ ತುಪ್ಪ, ಮಜ್ಜಿಗೆ, ಹಾಲ ಇದನ್ನೇ ಹೆಚ್ಚು. ನಾನ್ ವೆಜ್ ಒಟ್ಟು ಯೂಸೇ ಮಾಡಲ್ಲ ಸರ್ ಅಲ್ಲಿ.
ಓಕೆ
ಹಾಂ, ಅಷ್ಟು ಇದೆ ಸರ್ ಅಲ್ಲಿ.
ಓಕೆ hainugarike ಯಲ್ಲಿ ಹರಿಯಾಣ ಚೆನ್ನಾಗಿ ಫಸ್ಟ್.
ಹರಿಯಾಣ ಫಸ್ಟ್ ಸರ್. ಹಾಂ ಸರ್, hainugarike ಯಲ್ಲಿ ಹರಿಯಾಣದಷ್ಟು ಮುಂದೆ ಯಾರೂ ಇಲ್ಲ ಸರ್.
ಹ್ಞೂ
ಹಾಂ ಸರ್,
ನಮ್ಮ ಕರ್ನಾಟಕ ಸ್ಟೇಟ್ ಯಾ ಎಷ್ಟನೇ ಸ್ಥಾನದಲ್ಲಿರ್ಬೋದು ನೀವು ತಿಳಿದ ಮಟ್ಟಿಗೆ ಹಂಗಾರೆ hainugarike ಯಲ್ಲಿ?
hainugarike ಯಲ್ಲಿ ಸರ್ ನಮ್ಮ ಇಲ್ಲಿ ಇರೋಟು ಈ ಕಡೆ ನಮ್ಮ ಬೆಂಗಳೂರು ಸೈಡ್ ಹೋದ್ರೆ ಎಚ್ ಎಫ್ದು ಭಾಳ ಅದಾವೆ ಸರ್.
ಹ್ಞೂ
ಎಚ್ ಎಫ್ದು ನಮ್ಮದು ಇದೆ ಸರ್. ಬೆಂಗಳೂರು ಸೈಡ್, ಪಂಜಾಬ್ ಬಿಟ್ಟರೆ ನಮ್ಮ ಬೆಂಗಳೂರೇ ಎಚ್ ಎಫ್ದು.
ಹ್ಞೂ ಹ್ಞೂ ಓಕೆ
ಮುರ್ರಾ ತಳಿದಿಲ್ಲ ಸರ್, ಮುರ್ರಾ ತಳಿಯೋದು ಕಮ್ಮಿ ಇದೆ ಇಲ್ಲಿ, ಏನು ಅಷ್ಟೊಂದಷ್ಟು. ಅಲ್ಲಿ ಇಲ್ಲಿ ಡೈರಿ ಫಾರ್ಮ್ ಇದೆ ಸರ್.
ಹ್ಞೂ ಹ್ಞೂ
ಅದು ಹೆಂಗೆ ಸರ, ಹಂಡ್ರೆಡ್ದಲ್ಲಿ ಸರ್ ನೈಂಟಿ ಪರ್ಸೆಂಟ್ ಪೆಲೂರು ಜನ ಭಾಳ ಅದಾರೆ ಸರ್.
ಹ್ಞೂ ಹ್ಞೂ
ನನ್ನ ನನ್ನ ಅನುಭವ ಪ್ರಕಾರ ಸರ, ಈ ಡೈರಿ ಫಾರ್ಮ್ ಮಾಡಿ ಮುರ್ಕೊಂಡು ಹೋದಾರ ಜನ ಭಾಳ ಇದಾರೆ ಸರ್. ಸಕ್ಸಸ್ ಆದವ್ರು ಕಮ್ಮಿನೇ ಇದಾರೆ ಸರ್.
ಏನಕ್ಕೆ ಈಗ ಸರ್ ನೀವೇ ಹೇಳ್ತಾ ಇದ್ರಿ ತುಂಬ ಜನ ಡೈರಿ ಫಾರ್ಮ್ನಲ್ಲಿ ಲಾಸ್ ಮಾಡ್ಕೊಳ್ತಾರೆ, ಏನಕ್ಕೆ ಲಾಸ್ ಮಾಡ್ಕೊಳ್ತಾರೆ, ಎಲ್ಲಿ ಲಾಸ್ ಆಗಿರ್ಬೋದು ಅವ್ರಿಗೆ?
ಲಾಸ್ ಮಾಡೋದು ಅದಾವ ಸರ. ಹೆಂಗ ನಾನು ಅಲ್ಲಿ ಇಲ್ಲಿ ಅದಾರ ಸರ್, ಹೆಸರು ಹೇಳಕ್ ಹೋಗಲ್ಲ ಸರ್.
ಹ್ಞೂ ಹ್ಞೂ
ಅದಾರ ಸರ್. ಕರ್ನ ಹೆಂಗೆ ಸರ್ ಅವ್ರದ್ದು ಒಂದು ಹೆಂಗೆ ಸರ, ಮನುಷ್ಯ ಸರ್ ಒಂದು ಪ್ರಪೋಸಲ್ ಒಂದು ವರ್ಕಲ್ಲಿ ಇದ್ರೆ ಸರ್ ಅದು ಹಾ ನೀಟಾಗಿ ಹಾರ್ಡ್ನೆಸ್ ಆಗಿ ಒಂದು ಪ್ರಯತ್ನದಿಂದ ಮಾಡ್ಬೇಕು ಸರ್.
ಹ್ಞೂ ಓಕೆ
ಸ್ವತಃ ಪ್ರಯತ್ನ ಇರ್ಬೇಕು ಸರ್. ಯಾರೇ ಒಬ್ಬ ಲೇಬರ್ನು ಯಾವ್ದ ಇದ ನಮ್ಮ ಲೇಬರ್ಗೆ ನಾವು ನಮ್ಗೆ ನಾಲೆಜ್ ಇದೆ, ನಮ್ಗೆ ಏನು ನಾಲೆಜ್ ಇದೆ ಸರ, ಲೇಬರ್ಗೆ ಅಷ್ಟು ನಾಲೆಜ್ ಇತ್ತಿಲ್ಲ ನಮ್ಗೆ ಅರ್ಥ ಮಾಡ್ಕೋಬೇಕು ಸರ್.
ಹ್ಞೂ
ಕೆಲಸ ಮಾಡೋರು ಯು ಪಿ ಬಿಹಾರನೇ ಬರ್ತಾರೆ ಸರ್. ಎಮ್ಗಳೆಲ್ಲ ನಾವು ಮೇಂಟೈನ್ ಮಾಡ್ಬೇಕಾದ್ರೆ ಯು ಪಿ ಬಿಹಾರದವ್ರೆ ಬೇಕು ಸರ್.
ಓಕೆ
ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಚಲೋ ಇರ್ತಾರೆ ಸರ್, ಒಬ್ಬೊಬ್ರು ಕೆಟ್ಟ ಇರ್ತಾರೆ, ಒಬ್ಬೊಬ್ರು ದಾ ಕುಡಿತ ಜಾಸ್ತಿ ಇರ್ತಾರೆ ಸರ್. ಅವ್ರನ್ನೆಲ್ಲ ನೋಡಿ ನಾವು ಹ್ಯಾಂಡಲ್ ಮಾಡ್ಬೇಕಾಗತ್ತೆ ಸರ್ ಅವ್ರನ್ನೆಲ್ಲ.
ಹ್ಞೂ ಹ್ಞೂ ಸರ್ ಈಗ ನಿಮ್ಮ ಡೈರಿ ಫಾರ್ಮಲ್ಲಿ ಸರ್ ನೀವು ಕೆಲಸ ಮಾಡ್ತೀರಾ ಮತ್ತು ಲೇಬರ್ಗಳ್ನು ಇಟ್ಟಿದ್ದೀರಾ, ಎಷ್ಟು ಜನ ಇದ್ದಾರೆ ಸರ್ ಲೇಬರ್ಗಳು?
ಅವು ಹಾಂ ಸರ್, ಹಾಂ ಸರ್. ಈಗ ನಾಲ್ಕು ಜನ ಇದ್ದಾರೆ ಸರ್.
ನಾಲ್ಕು ಜನ.
ಹಾಂ, ಯು ಪಿಯಿಂದ ಮೂರು ಜನ ಇದ್ದಾರೆ ಸರ್.
ಹ್ಞೂ
ಇಲ್ಲಿ ಲೋಕಲ್ ಒಬ್ಬ ಇದ್ದಾನೆ ಸರ್.
ಈಗ ಅವ್ರ ಮೇಲೆ ಡಿಪೆಂಡ್ ಆಗಿ ನೀವು ಡೈರಿ ಫಾರ್ಮ್.
ಹಾಂ, ಅವ್ರ ಮೇಲೆ ಅವರು ಮಾಡ್ತಾರೆ ಸರ್ ಡಿಪೆಂಡ್. ಎಲ್ಲ ಮಿಲ್ಕಿಂಗ್ ಆಕಳೇನೆಲ್ಲ ಮಿಲ್ಕಿಂಗ್ ಮಿಷಿನ್ ಇದೆ ಸರ್.
ಹ್ಞೂ.
ಇವು ಏನೈತೆ ಎಮ್ಗಳೆಲ್ಲ ಕೈಲೇ ಹಿಂಡ್ತಾರೆ ಸರ್.